Hero 8, Hero 9?
ಹಾಂ, 7 bro, 7 7, Hero 7. ಹಾಂ.
ನನ್ನ ಹತ್ರ ಹೀರೋ 11 ಇದೆ.
ವ್ಲಾಗ್ ಎಂತ ಮಾಡ್ತೀರಾ?
ಲಾಗ್ ಮಾಡಲ್ಲ.
ಹಾಂ.
ಖುಷಿಗೆ ವಿಡಿಯೋ ಮಾಡಿ.
<laughs> ಖುಷಿ ಹೀಗೆ ಮಾಡ್ಕೊಳ್ಳೋದಾ?
SP Vlogs ಇದೆಯಾ?
ಹಾಂ, ಇಲ್ಲಿ ಉಂಟಲ್ಲ, ಯೂಟ್ಯೂಬ್ ವ್ಲಾಗ್ಸ್ ಚಾನಲ್ ಉಂಟು.
ಇದೇನು ಅಪರೂಪ ಕಾಣಿಸೋದು ನೀನು?
ಇಲ್ಲ, ನಾನಂದ್ರೆ ಜಸ್ಟ್ ಅದೇ ವೀಡಿಯೋಗೋಸ್ಕರ ಬರೋದು ಅಷ್ಟೇ. 2 ವೀಕ್ಸ್ ಬ್ಯಾಕಲ್ಲಿ ಒಂದು ಹಾಕಿದ್ದೆ. ಸೊ ಅಷ್ಟೊತ್ತಿಗೆ ವೀಕ್ ಡೇಸಲ್ಲಿ ಎಷ್ಟು ಅರ್ನ್ ಮಾಡ್ಬೋದು ಅಂತ ಕೆಲವರು ಕ್ವಶನ್ ಮಾಡಿದ್ರ. ಸೊ ಅದಕ್ಕೆ ಎಷ್ಟಾಗ್ತದೆ ವೀಕ್ ಡೇಸಲ್ಲಿ ಅಂತ.
ಎಂತದು ಇಲ್ಲ.
<laughs> ಇವಾಗ ಅದೇ ನೋಡಲಿಕ್ಕೆ ಬಂದದ್ದು. ಇವಾಗ ಅರೌಂಡ್ 35 ಮಿನಿಟ್ಸ್ ಆಯಿತು. ಇವಾಗ ಒಂದು ಆರ್ಡರ್ ಸಿಗ್ತಾ.
ಇದಕ್ಕೆ ಎಷ್ಟು ಬಿತ್ತು?
ಅದು 10,000, 10,000.
ನನ್ನ ಹತ್ರ 22,000 ಇದೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹೆಲ್ಮೆಟ್ ಎಕ್ಸಾರ್ ಇಲ್ಲ?
ಹಾಂ, ಆಕ್ಸೋರ್ ಇದು ವೆನಮಸ್ ಉಂಟಲ್ಲ.
ಪ್ರೊಟೆಕ್ಷನ್ ಲೇಯರ್ ಬರ್ತದೆ.
ಹೌದಾ? ಇವರದ್ದು ಯಾವುದು ವಾಟರ್ ಪ್ರೂಫ್ ಇದು?
ಗೋಪ್ರೋಕ್ಕೆ ಈ ಟ್ಯಾಪ್ ಮೌಂಟ್ ಮಾಡ್ಕೋಬೇಡ.
ಅಣ್ಣ, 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 ನನ್ನ ಕೈಯಲ್ಲಿ ಆಯ್ತಾ?
ಮೈಕ್ ನಾನು ಇವಾಗ ಮೋನದವರು ಯೂಸ್ ಮಾಡ್ತಿರೋದು.
ಎಷ್ಟದು?
ಅದು ಎಷ್ಟು ನಿಮಗೆ 500 ಸಮಥಿಂಗ್ ಏನೋ ಅದು.
ನಿನಗಾವಾದ್ರೂ ಕಚ್ಚಬಾರ್ದ, ಕೇಳಾದ್ರೂ ಕೊಟ್ಕಬಾರ್ದ.
ಸರಿ ಬರೋದ ಬರೋ.